ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಡಾಕ್ಟರ್ ಅಂಬೇಡ್ಕರ್ ಅವರ ಆರ್ಥಿಕ ಚಿಂತನೆಗಳ ಬಗ್ಗೆ ತಿಳ್ಕೊಳ್ಳೋಣ. ನಾನು ಹೃಷಿಕೇಶ ಬಹದ್ದೂರ್ ದೇಸಾಯಿ, ನಾನು ಒಬ್ಬ ಪತ್ರಕರ್ತ. ನಾವು ಅನೇಕ ಸಲ ಬಹಳ ದೊಡ್ಡ ಮನುಷ್ಯರನ್ನು, ಮಹಾಮಾನವರನ್ನು ಸಹಿತ ನಮ್ಮೊಂದಿಗೆ ಸಮೀಕರಿಸಿಕೊಂಡು ಮಾತಾಡ್ತೇವೆ. ನಮ್ಮ ದೋಷ ದೌರ್ಬಲ್ಯಗಳು ಅವರಿಗೂ ಇವೆ ಅಂತಲೋ, ಇದ್ದವು ಅಂತಲೋ, ಅವರ ಶಕ್ತಿ ಸಾಮರ್ಥ್ಯಗಳು ನಮ್ಮೊಳಗೆ ಸಹಜವಾಗಿ ಬಂದುಬಿಟ್ಟಿವೆ ಅಂತಲೋ ಆರೋಪಿಸಿಕೊಂಡು ಹೇಳ್ತೇವೆ, ವಿಚಾರ ಮಾಡ್ತೇವೆ. ಹೀಗಾಗಿ ಎಲ್ಲ ಮನುಷ್ಯರ ಬಗ್ಗೆ ಒಂದು ಸರಳವಾದ ಮತ್ತು ಕ್ಲಿಷ್ಟವಲ್ಲದ ಅಭಿಪ್ರಾಯವನ್ನು ಬೆಳೆಸಿಕೊಂಡು ಬಂದಿರ್ತೇವೆ. ಇದರ ಹಿಂದೆ ನಮ್ಮ ಜೀವನದ ಅನುಭವದ ಹಿನ್ನೆಲೆಯಲ್ಲಿ ನಮ್ಮ ಹುಟ್ಟಿನಿಂದಾಗಿ ನಮಗೆ ದೊರೆತ ಸವಲತ್ತುಗಳು, ಅವುಗಳಿಂದಾಗಿ ನಮ್ಮಲ್ಲಿ ಬೆಳೆದು ಬಂದ ಪೂರ್ವಾಗ್ರಹ ಕೆಲಸ ಮಾಡಿರ್ತದೆ. ಹೀಗಾಗಿ ನಾವು ಇವರು ಒಳ್ಳೆಯವರಾಗಲಿಕ್ಕೆ ಸಾಧ್ಯನೇ ಇಲ್ಲ, ಇವರು ಕೆಟ್ಟವರಾಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಳ್ತೇವೆ. ನಮ್ಮ ತಿಳುವಳಿಕೆಯ ಮಿತಿಯನ್ನು ಆಧರಿಸಿ ಇವರು ಇದಕ್ಕಿಂತ ಹೆಚ್ಚು ಬುದ್ಧಿವರ ಬುದ್ಧಿವಂತರಾಗಲಿಕ್ಕೆ ಸಾಧ್ಯ ಇಲ್ಲ ಅಂತಲೋ, ಅಥವಾ ಇವರು ದಡ್ಡರಾಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತನೋ ಫರಮಾನು ಹೊರಡಿಸಿ ಬಿಟ್ಟಿರ್ತೇವೆ. ಅದು ಬರೀ ನಮ್ಮ ತಲೆಯಲ್ಲಿ ಇದ್ದರೆ ಸಾಲದು ಅಂತ ಹೇಳಿ ಇತರರನ್ನು ಹಿಡಿದು ಹಿಡಿದು ಅವ್ರ ತಲೆಯಲ್ಲಿ ತುಂಬಿಬಿಡ್ತೇವೆ. ಇನ್ನು ಕೆಲವೊಮ್ಮೆ ನಾವು ಇಷ್ಟಪಡುವವರ ಅಥವಾ ನಮ್ಮ ಅಭಿಮಾನಕ್ಕೆ ಪಾತ್ರರಾದ ಕೆಲವರನ್ನ ಅತಿ ಮಾನವರನ್ನಾಗಿ ಎತ್ತರಕ್ಕೆ ಏರಿಸಿಬಿಡ್ತೇವೆ. ಅವರಿಗೆ ನಮ್ಮ ಅಭಿಮಾನವೇ ಮಿತಿಗಳನ್ನು ಹಾಕಿಬಿಡ್ತದೆ. ಕೆಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿ ಜನಪ್ರಿಯತೆ ಪಡೆದವರು ಇತರ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಲು ಸಾಧ್ಯವೇ ಇಲ್ಲ ಅಂತ ಅನ್ಕೊಳ್ತೇವೆ. ಅದರ ವಿರುದ್ಧವಾಗಿ ನಮಗೆ ಎಷ್ಟೇ ಮಾಹಿತಿ ದೊರಕಿದರೂ ಸಹಿತ ನಮ್ಮ ಭಾವನೆ ಬದಲಾಗುವುದಿಲ್ಲ. ಉದಾಹರಣೆಗೆ ಪ್ರಖ್ಯಾತ ವ್ಯಂಗ್ಯಚಿತ್ರಕಾರ ಆರ್ ಕೆ ಲಕ್ಷ್ಮಣ್ ಅವರು ಅತ್ಯಂತ ಒಳ್ಳೆ ಸಾಹಿತಿ ಆಗಿದ್ದರು. ಅವರ ಸಹೋದರರಾದ ಆರ್ ಕೆ ನಾರಾಯಣ್ ಅವರು ಸಾಹಿತಿಗಳಾಗಿ ಜನಪ್ರಿಯವಾಗಿದ್ದರೆ, ಆರ್ ಕೆ ಲಕ್ಷ್ಮಣ್ ಅವರು ವ್ಯಂಗ್ಯಚಿತ್ರಕಾರರಾಗಿ ಜನಪ್ರಿಯವಾಗಿದ್ದರು. ಆದರೆ ಆರ್ ಕೆ ಲಕ್ಷ್ಮಣ್ ಅವರು ಕೂಡ ಬಹಳ ಸೃಜನಾತ್ಮಕವಾಗಿ ಸಣ್ಣ ಕಥೆಗಳನ್ನು ಬರೆದಾರ. ಬಹಳ ಆಸಕ್ತಿದಾಯಕವಾಗಿ ಓದಿಸಿಕೊಂಡು ಹೋಗುವಂಥ ಪುಸ್ತಕಗಳನ್ನು ಬರೆದಾರೆ. ಇದು ನಮಗೆ ಗೊತ್ತಿರೋದಿಲ್ಲ. ನಾವು ಅವರ ಸಣ್ಣ ಕಥೆಗಳನ್ನು ಓದಿರೋ ಸಾಧ್ಯತೆ ಕಮ್ಮಿ ಇರ್ತದೆ. ಹೀಗಾಗಿ ಅವರು ಕತೆಗಾರರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾವು ಗಟ್ಟಿಯಾಗಿ ನಂಬ್ಕೊಂಡು ಬಿಟ್ಟಿರ್ತೇವೆ ಮತ್ತು ವಾದ ಮಾಡ್ತೇವೆ. ಡಾಕ್ಟರ್ ಅಂಬೇಡ್ಕರ್ ಅವರು ಈ ದೇಶದ ಬಹುಚರ್ಚಿತ ವ್ಯಕ್ತಿಗಳಲ್ಲಿ ಒಬ್ಬರು. ಅವರ ಬಗ್ಗೆ ಅಪಾರ ಭಕ್ತಿ ಮತ್ತು ಅಪಾರ ದ್ವೇಷ ಎರಡೂ ಇಟ್ಕೊಂಡವರು, ಆ ಕಡೆ ಈ ಕಡೆ ಇದ್ದವರು, ಒಬ್ರಿಗೊಬ್ಬರು ವಾದ ವಿವಾದ ಮಾಡೋರು, ಚರ್ಚೆ ಮಾಡೋರು, ಜಗಳಾಡೋರು ನಮ್ಮಲ್ಲಿ ಬಹಳ ಜನ ಸಂಖ್ಯೆಯಲ್ಲಿ ಇದ್ದಾರೆ. ಇಲ್ಲಿ ಮಜಾ ಏನಪ್ಪಾ ಅಂದ್ರೆ, ಇವರನ್ನು ಆರಾಧಿಸೋರು ಅಥವಾ ವಿರೋಧ ಮಾಡೋರು ಇಬ್ಬರಿಗೂ ಇರುವ ಕಾರಣ ಒಂದೇ. ಅದೇನಪ್ಪಾ ಅಂದ್ರೆ, ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನ ಕರಡು ರಚನಾ ಸಮಿತಿಯ ಮುಖ್ಯಸ್ಥರಾಗಿದ್ರು ಅನ್ನೋದು.
ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ಅನ್ನೋದು ಕೆಲವರಲ್ಲಿ ಸಂತೋಷ, ಭಾವೋದ್ವೇಗಕ್ಕೆ ಕಾರಣರಾದರೆ ಇನ್ನು ಕೆಲವರಲ್ಲಿ ಕ್ರೋಧವನ್ನು ಕೆರಳಿಸ್ತದೆ. ಆದರೆ ಈ ಎರಡು ಪಂಗಡಗಳಲ್ಲಿ ಇನ್ನೊಂದು ಸಾಮ್ಯ ಇದೆ. ಅವರು ಇಬ್ಬರೂ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಒಂದನ್ನು ಬಿಟ್ಟು ಬೇರೆ ಯಾವ ಮಹತ್ವದ ಕೆಲಸವನ್ನು ಮಾಡಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ. ಇದು ನಮ್ಮ ಮಿತಿಯನ್ನು ತೋರಿಸ್ತದೆ ಹೊರತು ಭೀಮರಾಯರ ಮಿತಿಯನ್ನು ತೋರಿಸೋದಿಲ್ಲ ಅಂತ ನಾನು ಅನ್ಕೊಳ್ತೇನೆ. ಈ ರೀತಿಯ ಅತಿರೇಕದ ಅಭಿಮಾನ ಮತ್ತು ಅಸಡ್ಡೆಗಳಲ್ಲಿ ಕಳೆದು ಹೋಗಿರುವುದು ಏನಪ್ಪಾ ಅಂದರೆ ಡಾಕ್ಟರ್ ಅಂಬೇಡ್ಕರ್ ಅವರ ಆರ್ಥಿಕ ಚಿಂತನೆ. ಅವರ ಅರ್ಥಶಾಸ್ತ್ರ ಅಧ್ಯಯನ ಮಾಡ್ತಿರುವಾಗ ನಮಗೆ ಹೊಳೆಯುವ ಕೆಲವು ವಿಷಯಗಳು ಏನಂದರೆ, ಮೊದಲನೆಯದಾಗಿ ಅವರ ಚಿಂತನೆಗಳನ್ನು ನೀವು ಯಾವುದೇ ಆರ್ಥಿಕ ಸಿದ್ಧಾಂತದ ಚೌಕಟ್ಟಿಗೆ ಒಳಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಅವರನ್ನು ಪಕ್ಕಾ ಎಡಪಂಥೀಯರು ಅಂತನೋ ಅಥವಾ ಪಕ್ಕಾ ಬಲಪಂಥೀಯರಂತನೋ ಕರೆದು ಅವರನ್ನು ಸೀಮಿತಗೊಳಿಸಲಿಕ್ಕೆ ಸಾಧ್ಯ ಇಲ್ಲ. ಅವರು ಇಬ್ಬದಿಯ ಸಿದ್ಧಾಂತ ನಿಯಮ ಸೂತ್ರಗಳನ್ನು ಬಳಸಿ ಅವರ ತುದಿಗಳನ್ನು ಚಿವುಟಿ ಅವುಗಳ ಅರ್ಥ ಒಸರುವಂತೆ ಮಾಡುತ್ತಾರೆ. ಅವು ಎಲ್ಲವೂ ಕೂಡಿ ಕೊನೆಗೆ ದೇಶದ ಆರ್ಥಿಕ ಸ್ಥಿತಿ ಗಟ್ಟಿಯಾಗುವಂತೆ, ಜನಸಾಮಾನ್ಯರ ಕಲ್ಯಾಣ ಸಾಧ್ಯವಾಗುವಂತೆ ಅವರು ಸಮನ್ವಯ ಸಾಧಿಸ್ತಾರೆ. ಡಾಕ್ಟರ್ ಅಂಬೇಡ್ಕರ್ ಅವರು ವಿಶ್ವಮಾನ್ಯ ಸಂವಿಧಾನ ತಜ್ಞರಾಗುವುದಕ್ಕೆ ಮೊದಲೇ ಕುಶಲ ಆರ್ಥಿಕ ತಜ್ಞರಾಗಿದ್ದರು. ಆಧುನಿಕ ಅರ್ಥಶಾಸ್ತ್ರದ ವಿದ್ಯಾರ್ಥಿಯಾಗಿ ಅವರು ತಮ್ಮ ವಿಶ್ವವಿದ್ಯಾಲಯದ ಶಿಕ್ಷಕರ ಗಮನವನ್ನು ಸೆಳೆದಿದ್ದರು. ತಮ್ಮ ತಲೆಮಾರಿನಲ್ಲಿ ಅತ್ಯಂತ ಉನ್ನತ ಶಿಕ್ಷಣ ಪಡೆದ ಕೆಲವೇ ಕೆಲವರಲ್ಲಿ ಒಬ್ಬರಾಗಿದ್ದ ಅವರು ಮೂರು ಪ್ರಮುಖ ವಿಚಾರ ಸರಣಿಗಳಿಂದ ತಮ್ಮ ಆರ್ಥಿಕ ಸಿದ್ಧಾಂತವನ್ನು ಮಂಡಿಸಿದರು. ಅದರಲ್ಲಿ ನಾವು ಒಂದೊಂದಾಗಿ ನೋಡೋಣ. ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾಲಯ ಮತ್ತು ಲಂಡನ್ನಿನ ಸ್ಕೂಲ್ ಆಫ್ ಎಕಾನಮಿಕ್ಸ್ನಲ್ಲಿ ಅವರು ಸಂಶೋಧನೆ ನಡೆಸಿ ಪ್ರೌಢ ಪ್ರಬಂಧ ಪಡೆದಿದ್ದು ಅರ್ಥಶಾಸ್ತ್ರದಲ್ಲಿ. ಇದು ನಮ್ಮಲ್ಲಿ ಅನೇಕರಿಗೆ ಗೊತ್ತಿರುವುದಿಲ್ಲ. ಅವರು ರಾಜಕೀಯ ತಂತ್ರಜ್ಞರಾಗಿದ್ದರು, ರಾಜಕೀಯ ಶಾಸ್ತ್ರದ ಪಂಡಿತರಾಗಿದ್ದರು, ಪೊಲಿಟಿಕಲ್ ಸೈಂಟಿಸ್ಟ್ ಆಗಿದ್ದರು, ಅಥವಾ ಸಮಾಜಶಾಸ್ತ್ರಜ್ಞರಾಗಿದ್ದರು, ಸೋಷಿಯಾಲಜಿಸ್ಟ್ ಆಗಿದ್ದರು ಅಂತ ನಾವು ತಿಳ್ಕೊಂಡಿರ್ತೇವೆ. ಅವರು ಅಷ್ಟೇ ಗಟ್ಟಿಯಾದ ಆರ್ಥಿಕ ತಜ್ಞರಾಗಿದ್ದರು ಅನ್ನೋದನ್ನ ಈಚಿನ ದಿನಗಳಲ್ಲಿ ಕೆಲವು ವಿದ್ವಾಂಸರು ಹೇಳ್ತಾ ಇದ್ದಾರೆ. ಅವರ ಲಂಡನ್ನಿನ ಪ್ರಬಂಧ ಅದು ಭಾರತದ ನಗದು ನೀತಿಯ ಬಗ್ಗೆ ಇದೆ. ಇಂದಿಗೆ ಸುಮಾರು ಒಂದು ನೂರು ವರ್ಷದ ಹಿಂದೆ ಅದು ಸ್ವೀಕೃತಗೊಂಡಿತು. ಆದರೆ ಅದು ಇತರ ಪಿ ಎಚ್ ಡಿ ಪ್ರಬಂಧಗಳ ಥರ ಕೇವಲ ಪಂಡಿತರಿಗಾಗಿ ಮಾಡಿದ್ದಲ್ಲ. ಪಾಮರರಿಂದ ದೂರವಾಗಿ ವಿಶ್ವವಿದ್ಯಾಲಯದ ಸಂದೂಕಗಳಲ್ಲಿ ಭದ್ರವಾಗಿ ಕೂತುಕೊಳ್ಳಲಿಲ್ಲ. ಆದರೆ ಆ ವಿಶ್ವವಿದ್ಯಾಲಯ ಅದನ್ನು ಪುಸ್ತಕವಾಗಿ ಪ್ರಕಟ ಮಾಡಿತು. ಈಗ ಅದು ಭಾರತದಂತಹ ಅನೇಕ ದೇಶಗಳ ನಗದು ನೀತಿಯನ್ನು ನಿರ್ದೇಶಿಸುವ ಮಾರ್ಗದರ್ಶಿ ಪುಸ್ತಕವಾಗಿದೆ. ಅದರ ಹೆಸರು the problem of the rupee, its origins and solutions ಅಂತ.
ಭಾರತದಂತಹ ದೇಶದಲ್ಲಿ ಕಾಗದದ ನೋಟು ಚಲಾವಣೆಯಲ್ಲಿ ಇರಬೇಕು ಅಥವಾ ಚಿನ್ನ ಅಥವಾ ಬೆಳ್ಳಿಯ ನೋಟು ನಾಣ್ಯ ಇರಬೇಕು ಅನ್ನುವ ಸಮಸ್ಯೆಯನ್ನು ಈ ಪುಸ್ತಕ ಚರ್ಚೆ ಮಾಡ್ತದೆ. ಈಗ ಇದು ನಮಗೆ ಬಹಳ ಅಸಮಂಜಸ ಅನ್ನಿಸ್ಬೋದು. ಈಗಿನ ಕಾಲದಲ್ಲಿ ಬಂಗಾರ ಅಥವಾ ಬೆಳ್ಳಿಯ ನಾಣ್ಯಗಳನ್ನು ಊಹೆ ಮಾಡಿಕೊಳ್ಳೋದು ನಮಗೆ ಕಷ್ಟ ಆಗ್ತದೆ. ಆದರೆ ಹತ್ತೊಂಬತ್ತು ನೂರ ಇಪ್ಪತ್ತರ ಹೊತ್ತಿಗೆ ಇದು ಅತ್ಯಂತ ಗಂಭೀರ ಸಮಸ್ಯೆ ಆಗಿತ್ತು. ಸಾಕಷ್ಟು ಸಂಪತ್ತನ್ನು ಸೃಷ್ಟಿ ಮಾಡಲಾಗಲಾರದ ದೇಶಗಳಲ್ಲಿ ಮಾತ್ರ ಕಾಗದದ ನೋಟುಗಳ ಚಲಾವಣೆ ನಡೀತದೆ, ಉಳಿದ ಕಡೆ ಬಂಗಾರ ಅಥವಾ ಬೆಳ್ಳಿಯ ನಾಣ್ಯಗಳು ಇರ್ತವೆ ಅನ್ನುವ ನಂಬಿಕೆ ಯಾವಾಗ ಇತ್ತು. ಮುಂದುವರೆದ ದೇಶಗಳಾದ ಬ್ರಿಟನ್, ಫ್ರಾನ್ಸ್, ಸ್ಪೇನ್ ಮುಂತಾದ ಯುರೋಪಿಯನ್ ದೇಶಗಳು ತಮ್ಮಲ್ಲಿ ತಮ್ಮ ದೇಶಕ್ಕೆ ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳನ್ನು ಬಳಸಿ ತಮ್ಮ ಕಾಲೋನಿಗಳಾದ ಏಷ್ಯಾ ಮತ್ತು ಆಫ್ರಿಕಾ ದೇಶಗಳಲ್ಲಿ ಕಾಗದದ ನೋಟುಗಳನ್ನು ತ ಚಲಾವಣೆಗೆ ತರ್ತಾ ಇದ್ವು. ಇದು ವಸಾಹತುಶಾಹಿ ದಬ್ಬಾಳಿಕೆಯ ಪ್ರತೀಕ, ಕೊಲೋನಿಯಲ್ ಮೆಂಟಾಲಿಟಿಯನ್ನು ತೋರಿಸ್ತದೆ. ತಾವು ಶ್ರೇಷ್ಠ ಮತ್ತು ತಮ್ಮ ಕಾಲನಿಗಳು ಕನಿಷ್ಠ ಅನ್ನುವ ತಾರತಮ್ಯ ನೀತಿಯ ದ್ಯೋತಕ ಅನ್ನುವ ತಿಳುವಳಿಕೆ ಎಲ್ಲ ಕಡೆ ಇತ್ತು. ಅರ್ಥಶಾಸ್ತ್ರದ ಪಿತಾಮಹ ಅಂತ ಅನ್ನಿಸಿಕೊಳ್ಳುವ ಜಾನ್ ಮೇನಾರ್ಡ್ ಕೇನ್ಸ್ ಅವರು ಭಾರತದಂಥ ದೇಶಕ್ಕೆ ಕಾಗದದ ನೋಟೇ ಸರಿ ಅಂತ ಪ್ರತಿಪಾದನೆ ಮಾಡ್ತಾ ಇದ್ರು. ಅದನ್ನ ತೀವ್ರವಾಗಿ ಖಂಡಿಸಿದ ಡಾಕ್ಟರ್ ಅಂಬೇಡ್ಕರ್ ಅವರು ಕಾಗದದ ನೋಟಿನ ಬೆಲೆಯನ್ನ ರಾಜಕೀಯ ಪರಿಸ್ಥಿತಿಯಿಂದ ಉಂಟಾದ ಸರ್ಕಾರ ನಿರ್ಧಾರ ಮಾಡ್ತದೆ, ಆದರೆ ಚಿನ್ನದ ನಾಣ್ಯದ ಬೆಲೆಯನ್ನ ಮತ್ತು ಬೆಳ್ಳಿಯ ನಾಣ್ಯದ ಬೆಲೆಯನ್ನ ಜನ ಕಟ್ತಾರೆ. ಆಡಳಿತ ಮಾಡುವವರು ಕಾಗದದ ನೋಟಿನ ಬೆಲೆಯನ್ನ ತಮ್ಮ ಮನಸ್ಸಿಗೆ ಬಂದಂತೆ ಅವೈಜ್ಞಾನಿಕವಾಗಿ ಹೆಚ್ಚು ಕಮ್ಮಿ ಮಾಡಬಹುದು. ಆದರೆ ಜನರ ಕಣ್ಣಿನಲ್ಲಿ ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳು ತಮ್ಮದೇ ಆದ ಬೆಲೆ ಹೊಂದಿರ್ತವೆ. ರಾತ್ರೋರಾತ್ರಿ ಸರ್ಕಾರಗಳು ಕಾಗದ ನೋಟಿನ ಮೌಲ್ಯವನ್ನು ಹೆಚ್ಚು ಮಾಡಬಹುದು ಅಥವಾ ಅದನ್ನು ಅಪಮಾನ್ಯ ಮಾಡಬಹುದು. ಇದು ನಿಸರ್ಗದ ನಿಯಮಗಳಿಗೆ ವಿರುದ್ಧವಾಗಿ ಇರ್ತದೆ, ಆದ್ದರಿಂದ ಅದನ್ನು ಮಾಡಬಾರದು ಅಂತ ಒಂದು ವಾದ ಮಂಡಿಸಿದರು. ಅದಕ್ಕೆ ಸಾಕಷ್ಟು ಮನ್ನಣೆ ದೊರೆಯಿತು. ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲೋ ಹೆಸರು ಕೇಳಲಾರದ ಬಡ ಬ್ರಿಟಿಷ್ ಕಾಲೋನಿಯಿಂದ ಬಂದ ಒಬ್ಬ ಮೂವತ್ತು ವರ್ಷದ ಯುವಕ ತನ್ನ ಕಾಲದ ಅರ್ಥಶಾಸ್ತ್ರದ ದಂತಕತೆ ಆಗಿದ್ದ ಕೇನ್ಸ್ ಅವರ ಸಿದ್ಧಾಂತಗಳನ್ನು ಧಿಕ್ಕರಿಸ್ತಾನೆ ಅನ್ನೋದೇ ಆಗಿನ ಕಾಲದ ಅಕಾಡೆಮಿಕ್ ವೃತ್ತಗಳಲ್ಲಿ ಸಂಚಲನ ಮೂಡಿಸಿತು. ಆದರೆ ಅಂಬೇಡ್ಕರ್ ಅವರು ಗಾಳಿಯಲ್ಲಿ ಮಾತು ಆಡಿರಲಿಲ್ಲ. ತಮ್ಮ ನಿಲುವನ್ನು ಸಿದ್ಧಪಡಿಸಲು ಅವರು ವಿವಿಧ ದೇಶಗಳಲ್ಲಿ ಆಗಿನ ಕಾಲಕ್ಕೆ ಜಾರಿ ಇದ್ದ ನಗದು ನೀತಿಗಳನ್ನು, ಆಯಾ ದೇಶಗಳ ಪರ್ಯಾಯಗಳನ್ನು ಚರ್ಚೆ ಮಾಡಿದರು. ತನ್ನ ವಿಚಾರ ಮತ್ತು ನಂಬಿಕೆಗಳನ್ನು ಅಂಕಿ ಅಂಶಗಳ ಮೂಲಕ ಮಾತ್ರ ಮಂಡಿಸಿದರು.
ಒಂದು ರಾಷ್ಟ್ರ ತನ್ನ ಸಂಪತ್ತು ಮತ್ತು ಶ್ರಮ ಇವುಗಳ ಅನುಪಾತಕ್ಕೆ ಹೊಂದುವಂತೆ ನೋಟು ನಾಣ್ಯಗಳನ್ನು ಬಿಡುಗಡೆ ಮಾಡಬೇಕು. ತನ್ನ ಕುವತ್ತು ಮೀರಿ ನೋಟು ನಾಣ್ಯ ಚಲಾವಣೆ ಮಾಡಿದರೆ ಅಲ್ಲಿನ ಆರ್ಥಿಕ ಸ್ಥಿತಿಗೆ ಹಿನ್ನಡೆ ಆಗ್ತದೆ. ಒಂದು ದೇಶವನ್ನು ನಡೆಸೋದು ಒಂದು ಮನೆಯನ್ನು ನಡೆಸಿದಂತೆ. ತನ್ನ ಮನೆ ಯಜಮಾನ ತನ್ನ ಆದಾಯ ಮೀರಿ ಖರ್ಚು ಮಾಡಬಾರದು. ಅಂತೆಯೇ ಒಂದು ದೇಶ ತನ್ನ ಕೈ ಮೀರಿ ನೋಟು ಮುದ್ರಣ ಮಾಡಬಾರದು, ನಾಣ್ಯ ಟಂಕಿಸಬಾರದು ಅಂತ ಅವರು ತಾಕೀತು ಮಾಡಿದರು. ಆಗ ಹಾಗೇನಾದ್ರು ಮಾಡಿದರೆ ಅದನ್ನು ಮುದ್ರಿಸಿದ ಕಾಗದಕ್ಕಿಂತ ಆ ನೋಟಿನ ಬೆಲೆ ಕಮ್ಮಿ ಆಗಬಹುದು, ಅದು ಅಸಹಾಯಕ ಪರಿಸ್ಥಿತಿ ಅಂತ ಎಚ್ಚರಿಕೆ ನೀಡಿದರು. ಈಗ ನಾವೇನು ಮಾತಾಡ್ತೇವಲ್ಲ, ಬೆಲೆ ಸ್ಥಿರತೆ ಮತ್ತು ಜವಾಬ್ದಾರಿಯುತ ಹಣಕಾಸಿನ ವಹಿವಾಟು, price stability and fiscal responsibility, ಈ ಮಾತುಗಳನ್ನು, ಇವುಗಳ ಮೂಲ ನಿಯಮಗಳನ್ನು, ಇದರ ಅರ್ಥವನ್ನು ಒಂದು ನೂರು ವರ್ಷದ ಹಿಂದೆನೇ ಅವರು ಹೇಳಿದರು. ಬೆಲೆ ಸ್ಥಿರತೆ ಮತ್ತು ಜವಾಬ್ದಾರಿಯುತ ಹಣಕಾಸಿನ ವಹಿವಾಟು ಎನ್ನುವ ಮೂಲ ನಿಯಮಗಳ ಸುತ್ತವೇ ದೇಶದ ಆಯವ್ಯಯ ಇರಬೇಕು. ಅದನ್ನು ಮೀರಿ ಹೋದರೆ ಬಹಳ ದೊಡ್ಡ ಅಪಾಯವನ್ನು ಎದುರಿಸಬೇಕಾಗ್ತದೆ ಅಂತ ಅವರು ಎಚ್ಚರಿಕೆ ಕೊಟ್ಟಿದ್ದರು. ಕಾಗದದ ನೋಟು ಇದ್ದರೆ ಚುನಾಯಿತ ಸರ್ಕಾರಗಳು ರಾಜಕೀಯ ಕಾರಣಗಳಿಗೋಸ್ಕರ ಅದರ ಮೌಲ್ಯವನ್ನು ಬದಲಾಯಿಸಬಹುದು ಎಂದು ಅವರು ಶಂಕಿಸಿದರು. ಅವರು ಯಾವ ಶಂಕೆಯನ್ನು ವ್ಯಕ್ತಪಡಿಸಿದ್ದು ಆಧುನಿಕ ಭಾರತದಲ್ಲಿ ಅದೇ ಆಯಿತು. ಆಧುನಿಕ ಕಾಲದ ಪ್ರಧಾನಿಗಳಾದ ಇಂದಿರಾ ಗಾಂಧಿ, ಮನಮೋಹನ್ ಸಿಂಗ್ ಮತ್ತು ನರೇಂದ್ರ ಮೋದಿ ಅವರು ನೋಟಿನ ಬೆಲೆಯನ್ನು ಅವೈಜ್ಞಾನಿಕವಾಗಿ ಬದಲು ಮಾಡಿದರು. ಯಾರೋ ಕೆಲವು ಆಮದು ರಫ್ತು ವ್ಯವಹಾರಸ್ಥರಿಗೆ ಅನುಕೂಲವಾಗಬೇಕಂತ ಇದರ ಬೆಲೆಯನ್ನು ಹೆಚ್ಚು ಕಮ್ಮಿ ಮಾಡಿದರು. ಆವಾಗ ಶತಮಾನಗಳ ಹಿಂದಿನ ಈ ಬೃಹತ್ ಗ್ರಂಥ ನಮಗೆ ನೆನಪಾಗಬೇಕಾಗಿತ್ತು. ಆದರೆ ಅದು ಕೆಲವರಿಗಷ್ಟೇ ನೆನಪಾಯಿತು. ಅಂಬೇಡ್ಕರನ್ನು ಆರಾಧಿಸುವ, ಅಂಬೇಡ್ಕರ್ ಅವರನ್ನು ಹಳೆಯುವ ಎರಡೂ ಪಂಗಡಗಳ ಪಾಠಕರು ಈ ಪುಸ್ತಕಕ್ಕೆ ಮತ್ತು ಅದರಿನ ಸಿದ್ಧಾಂತಕ್ಕೆ ಮರಳಿದ್ದು ವಿರಳ. ಈಗ ಬೇರೆ ದೇಶಗಳ ನಗದಿನ ಬೆಲೆ ಬಗ್ಗೆ ಒಂದು ಐದಾರು ವರ್ಷದ ಹಿಂದೆ ಬಹಳ ದೊಡ್ಡ ಚರ್ಚೆ ನಡೀತಾ ಇತ್ತು, ನಿಮ್ಗೆ ನೆನಪಿದ್ರೆ. ಎನ್ ಡಿ ಎ ಸರ್ಕಾರ ಬಂದರೆ ಒಂದು ರೂಪಾಯಿ ಒಂದು ಡಾಲರ್ಗೆ ಸಮ ಆಗ್ತದೆ ಅಂತ ಕೆಲವರು ಹೇಳಿದರು. ಒಂದು ರೂಪಾಯಿ ಒಂದು ಡಾಲರ್ಗೆ ಸರಿಯಾದರೆ ಅದು ಯಾರ ಅನುಕೂಲಕ್ಕಾಗಿ ಇರ್ತದೆ? ಅದು ಬಡವರಿಗೆ ಅನುಕೂಲ ಆಗ್ತದೋ ಅಥವಾ ಶ್ರೀಮಂತರಿಗೆ ಅನುಕೂಲ ಆಗ್ತದೋ? ಅದರಿಂದಾಗಿ ಜನಸಾಮಾನ್ಯರ ಬದಲ್ ಜೀವನ ಬದಲಾಗ್ತದೋ ಅಥವಾ ಆಮದು ಮತ್ತು ರಫ್ತು ಮಾಡುವವರ ಲಾಭಾಂಶ ಹೆಚ್ಚು ಕಡಿಮೆ ಆಗ್ತದೋ? ಇದನ್ನು ಚರ್ಚೆ ಮಾಡಬೇಕಲ್ಲ ನಾವು. ಇದನ್ನು ಮಾಡುವಾಗ ಅಂಬೇಡ್ಕರ್ ಅವರು ಬರೆದ ಪುಸ್ತಕದ ಅಥವಾ ಅವರ ಚಿಂತನೆ ನಮಗೆ ಕೈಮರವಾಗಬೇಕು. ದೊಡ್ಡ ದೋಣಿಯ ಲೆಕ್ಕದಲ್ಲಿ ಅದನ್ನು ಮುನ್ ಮುಂದುವರಿಸಬೇಕು, ಮುನ್ನಡೆಸಬೇಕು. ಅದು ಆಗಲಿಲ್ಲ.
ಈಗ ನೀವು ನೋಡ್ತೀರಿ, ಉದಾಹರಣೆಗೆ ಈಗ ಭಾರತದ ನಗದಿನ ಬೆಲೆಯನ್ನು ಹೋಲಿಸಿದರೆ ಜಪಾನಿನ ನಗದಿನ ಬೆಲೆ ಬಹಳ ಕಮ್ಮಿ, ಆದರೆ ಬ್ರಿಟನ್ನಿನ ಪೌಂಡಿನ ಬೆಲೆ ಅತಿ ಜಾಸ್ತಿ ಸದ್ಯದ ಎಲ್ಲ ದೇಶದ ನಗದಿಗೆ ನೀವು ಹೋಲಿಸಿದರೆ. ಎರಡನೇದು ಯೂರೋ, ಮೂರನೇದು ಡಾಲರ್. ನಮಗಿಂತ ಬಹಳ ವ್ಯತ್ಯಾಸ ಇರದ ಕೆಲವು ದೇಶಗಳು, ಉದಾಹರಣೆಗೆ ಗಲ್ಫ್ ದೇಶಗಳು, ಶ್ರೀಲಂಕಾ, ಬಾಂಗ್ಲಾದೇಶ್ನಂಥ ದೇಶಗಳು, ಈ ದೇಶಗಳಿಗೆ ಹೋಲಿಸಿದರೆ ಸಹಿತ ಭಾರತದ ನಗದು ಅಪಮೌಲ್ಯ ಆಗ್ತಾ ಇರ್ತದೆ. ಇದನ್ನು ನೋಡುವಾಗ, ಇದರ ಹಿಂದಿನ ಸೂತ್ರಗಳನ್ನು ತಿಳ್ಕೊಳ್ಳುವಾಗ ಅಥವಾ ಇದರ ಇತಿಹಾಸವನ್ನು ಅರಿಯುವಾಗ ನಮ್ಮಲ್ಲಿ ಅನೇಕರು ಅಂಬೇಡ್ಕರ್ ಅವರ ಆರ್ಥಿಕ ಚಿಂತನೆಗಳನ್ನು ಹೋಲಿಸಿ ಮಾತಾಡುವುದು ಕಮ್ಮಿ. ಅದು ದೊಡ್ಡ ದೊಡ್ಡ ವಿದ್ವಾಂಸರು, ವಿಶ್ವವಿದ್ಯಾಲಯದ ಪಂಡಿತರೇ ಇರಬಹುದು, ಅಥವಾ ಪತ್ರಕರ್ತರು, ಟಿ ವಿಯಲ್ಲಿ ಬರುವ ಆರ್ಥಿಕ ತಜ್ಞರೇ ಇರಬಹುದು, ಅಥವಾ ಅದನ್ನು ಓದಿ ಶೇರ್ ಮಾರ್ಕೆಟ್ನಲ್ಲಿ ಮತ್ತೊಂದರಲ್ಲಿ ಕರೆನ್ಸಿ ಟ್ರೇಡಿಂಗ್ನಲ್ಲಿ ಮಾಡುವ ಜನಸಾಮಾನ್ಯರೇ ಇರಬಹುದು, ಅರ್ಥಶಾಸ್ತ್ರವನ್ನು ಓದುತ್ತಿರುವ, ಅರ್ಥ ಮಾಡಿಕೊಳ್ಳುತ್ತಿರುವ ವಿದ್ಯಾರ್ಥಿಗಳು ಅಥವಾ ಸಂಶೋಧಕರೇ ಇರಬಹುದು. ಬೇರೆ ಬೇರೆ ಭಾರತದ ಬಿಟ್ಟು ಹೊರಗಿನ ಅಥವಾ ಭಾರತದ ಇತರ ಆರ್ಥಿಕ ತಜ್ಞರನ್ನು ನಾವು ಎಷ್ಟು ಸಾರಿ ರೆಫರ್ ಮಾಡ್ತೀವೋ, ಅವ್ರನ್ನ ಎಷ್ಟು ಸಾರಿ ನೆನಪಿಸ್ಕೊಳ್ತೇವೋ ಅಷ್ಟು ಸಾರಿ ಅಂಬೇಡ್ಕರ್ ಅವರನ್ನು ಆರ್ಥಿಕ ಸಿದ್ಧಾಂತಕ್ಕಾಗಿ ನೆನಪಿಸ್ಕೊಳ್ಳೋದು ಕಮ್ಮಿ. ಅಂಬೇಡ್ಕರ್ ಅವರನ್ನ ಸಾಮಾಜಿಕ ಮತ್ತು ರಾಜಕೀಯ ಸಿದ್ಧಾಂತಗಳಿಗೋಸ್ಕರ ನಾವು ಬಹಳ ನೆನಪು ಮಾಡ್ಕೊಳ್ತೇವೆ, ಆದರೆ ಆರ್ಥಿಕ ಸಿದ್ಧಾಂತಕ್ಕೋಸ್ಕರ ನಾವು ಕಮ್ಮಿ ಮಾಡಿ ನೆನಪು ಮಾಡ್ಕೊಳ್ತೇವೆ ಅಂತ ನನಗೆ ಅನಿಸ್ತದೆ. ಇದು ಅವರ ನಗದಿನ ನೀತಿಯ ಮಾತು. ಇನ್ನು ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಅವರ ಇತರ ಆರ್ಥಿಕ ಚಿಂತನೆಗಳ ಬಗ್ಗೆ ದೃಷ್ಟಿ ಹರಿಸೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.